ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೆ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸಃ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌ ಪುನೀಯಾನ್ನಹ ಮಹೀಧರಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರಣಕಾ ಇವ. ಸ್ವಸ್ತಿಸ್ತು ಸತಾಂ. ಹರಿ. ಅನೇಕ ಕಪಿಗಳ ಗುಂಪು ಮರಳಿ ಒಂದು ತಿಂಗಳಲ್ಲಿ ಸುಗ್ರೀವನಿಗೆ ತಮ್ಮ ರಿಪೋರ್ಟ್ ಅನ್ನು ಕೊಡ್ತಾ ಇದ್ದಾವೆ. ಮೂರು ಕಡೆಯ ದಿಕ್ಕಿನ ಆ ತೀರ್ಮಾನ ಆಗೋಯ್ತು. ಮೂರು ಕಡೆಯಲ್ಲಿ ಸೀತೆಯ ಆ ಹುಡುಕಾಟ ನಡೆಸಿಯೂ ಕೂಡ ಅಲ್ಲಿ ಸೀತೆ ಇಲ್ಲ ಅನ್ನೋದನ್ನ ಅವರು ಅರ್ಥ ಮಾಡಿಕೊಂಡ್ರು. ಆ ನಂತರ ದಕ್ಷಿಣದ ಕಡೆಯ ಕಪಿಗಳೇ ಏನೋ ಸರಿಯಾದ ಆ ಸುದ್ದಿಯನ್ನ ತಿಳಿಸಿ ಯಾವು ಅನ್ನುವ ಹಿನ್ನೆಲೆಯಲ್ಲಿ ಹೊರಟಿದ್ದಾರೆ. ಅಂಗದನ ಸಾರಥ್ಯದಲ್ಲಿ ಹನುಮಂತನ ಸಹಕಾರದೊಂದಿಗೆ ವಿಂಧ್ಯ ಪರ್ವತದ ಸುತ್ತ ಓಡಾಡಿದ್ದಾರೆ. ಅನೇಕ ಗಿರಿ ಪರ್ವತಗಳು, ಗುಹೆಗಳು, ಕಣಿವೆಗಳು, ಎಲ್ಲ ಕಡೆಯಿಂದಲೂ ಕೂಡ ಸಾಧ್ಯವಾದಷ್ಟು ಸಾಧ್ಯವಾದಷ್ಟು ಸೀತೆಯ ಸುದ್ದಿಯನ್ನು ಪಡೆಯುವುದಕ್ಕಾಗಿ ಪ್ರಯತ್ನ ಪಟ್ಟಿದ್ದಾರೆ. ಎಷ್ಟು ಓಡಾಡಿದ್ರೂ ಸೀತೆಯ ಬಗ್ಗೆ ಎಂಥದು ಒಂದು ಆ ಸುಳಿವು ಸಿಗಲಿಲ್ಲ. ಹೇಗೆ ಓಡಾಡಿದ್ರು ಅನ್ನೋದನ್ನ ಈ ಮುಂದಿನ ಪದ್ಯದಲ್ಲಿ ಹೇಳ್ತಾ ಇದ್ದಾರೆ ಗುರುರಾಜ.
ಹಾ
ಹೇಳಿ.
ಹಾ
ಅರ್ಥಂ ಇವ ದುಗ್ಧಾಬ್ಧಿಂ.
ಸರ್ ಐವತ್ತ ಏಳು ಆಯ್ತು.
ಐವತ್ತೇಳ?
ಅದೇ ಮೇಲೆ ಅದು ಸ್ಕ್ರೀನ್ ಅಲ್ಲಿ ಉಂಟಲ್ಲ ಸರ್ ಅದು.
ಸರಿ ಸರಿ ಸರಿ.
ಮಹರ್ಷೇರ್ಮೃತ ಪುತ್ರಸ್ಯ
ಮಹರ್ಷೇರ್ಮೃತಪುತ್ರಸ್ಯ ಮಹರ್ಷೇರ್ಮೃತಪುತ್ರಸ್ಯ
ಕಂಡೋಶ್ಚಂಡಸ್ಯ ಶಾಪತಃ
ಕಂಡೋಶ್ಚಂಡಸ್ಯ ಶಾಪತಃ ಕಂಡೋಶ್ಚಂಡಸ್ಯ ಶಾಪತಃ
ನಿಸ್ಸತ್ವೇ ನಿಸ್ತರೌ ದೇಶೇ
ನಿಸ್ಸತ್ವೇ ನಿಸ್ತರೌ ದೇಶೇ ನಿಸ್ಸತ್ವೇ ನಿಸ್ತರೌ ದೇಶೇ
ಚಿಕ್ಯುರ್ನಿರ್ಜಲೇಥತೆ
ವಿಚಿಕ್ಯುರ್ನಿರ್ಜಲೇಥತೆ ವಿಚಿಕ್ಯುರ್ನಿರ್ಜಲೇಥತೆ.
ಹ್ಮ್ ಆ ಆ ಕಪಿಗಳು ಎಲ್ಲ ದಿಕ್ಕಿನಲ್ಲೂ ಹುಡುಕ್ತಾ ಬರಬೇಕಾದ್ರೆ ಅದರ ಹಿಂದಿನ ಒಂದು ಕಥೆಯನ್ನ ಚಂದ್ರಿಕೆಯಲ್ಲಿ ಕೊಟ್ಟಿದ್ದಾರೆ. ಆ ಕಂಡುರ್ನಾಮ ಮಹಾಭಾಗ ಸತ್ಯವಾದಿ ತಪೋಧನಃ. ಕಂಡು ಎನ್ನುವ ಮಹಾಭಾಗ್ಯವಂತ, ಸತ್ಯವಂತ, ತಪಸ್ಸೇ ಸಂಪತ್ತಾಗಿ ಹೊಂದಿದ ಮಹರ್ಷಿಯು, ಮಹರ್ಷಿ ಪರಮಾಮರ್ಷಿ, ಸುಲಭದಲ್ಲಿ ಯಾರಿಗೂ ಬಗ್ಗದವನು, ನಿಯಮೈರ್ ದುಷ್ಪ್ರದರ್ಶನ, ತನ್ನನ್ನು ತಾನು ತುಂಬಾ ದಂಡನೆಗೆ ಒಳಪಡಿಸುವಂಥವನು. ತಸ್ಯ ತಸ್ಮಿನ್ ಮನೇ ಪುತ್ರಃ, ಅವನು ವಾಸವಾಗಿದ್ದ ಕಾಡಿನಲ್ಲಿ ಒಬ್ಬ ಮಗ ಇದ್ದ ಅವನಿಗೆ, ದ್ವಾದಶ ವಾರ್ಷಿಕ, ಹನ್ನೆರಡು ವರ್ಷದ ಹುಡುಗ. ಪರನಷ್ಟೋ ಜೀವಿತಾಂತಾಯ, ಅಲ್ಲಿ ಕಳೆದು ಹೋದ. ಕಳೆದು ಹೋದವನು ಸಿಗಲೇ ಇಲ್ಲ, ಅಂದ್ರೆ ಜೀವವೇ ಇಲ್ಲ ಅನ್ನುವ ನಿಶ್ಚಯ ನಿಶ್ಚಯ ಆಗುವ ರೀತಿಯಲ್ಲಿ, ಸತ್ತಿದ್ದಾನೆ ಅನ್ನುವ ನಿಶ್ಚಯ ಆಗುವ ರೀತಿಯಲ್ಲಿ ಅವನು ಮಗ ಸಿಗಲಿಲ್ಲ. ಪ್ರಣಷ್ಟ ಕ್ರುದ್ಧಸ್ಥೇನ ಮಹಾಮುನಿ, ಇದರಿಂದ ಕೋಪಗೊಂಡ ಮಹಾಮುನಿ ಕಂಡು ತೇನ ಧರ್ಮಾತ್ಮನ ಶಪ್ತಂ, ಆಗ ಅವನು ಇಡೀ ಕಾಡಿಗೆ ಶಾಪ ಕೊಟ್ಟ. ಕೃಸ್ತಂ ತತ್ರ ಮಹದ್ವನಂ, ಇಡೀ ಕಾಡು ಅಶರಣ್ಯಂ ದುರಾಧರ್ಷಂ ಮುಖಪಕ್ಷಿ ವಿವರ್ಜಿತಂ, ಈ ಕಾಡು ಮುಂದೆ ಯಾರಿಗೂ ನೆಲೆಯಾಗದಿರಲಿ, ಯಾರಿಂದಲೂ ಸಹಿಸಲಾಗದಿರಲಿ, ಯಾವ ಮೃಗಪಕ್ಷಿಗಳೂ ಕಡಿ ಕೂಡ ಇಲ್ಲಿ ವಾಸ ಮಾಡದಂತಹ ಒಂದು ತರ ಗೊಂಡಾರಣ್ಯವಾಗಿ ಇದು ಪರಿಣಾಮ ಹೊಂದಲಿ ಅಂತ ಅವನು ಶಪಿಸಿದ್ದ. ಇದು ಈ ಕಥೆಯ ಹಿನ್ನೆಲೆ, ರಾಮಾಯಣದಲ್ಲಿ ಬಂದ ಪ್ರಸಂಗ. ಅದನ್ನವರು ಮಹರ್ಷೇಹೇ ಮೃತಪುತ್ರಸ್ಯ ಕಂಡೋಹ ಚಂಡಸ್ಯ ಶಾಪತಃ. ಚಂಡ ಅಂದ್ರೆ ಕೋಪ, ಕೋಪದಿಂದ ಕೂಡಿದವನು ಅಂತ ಅರ್ಥ. ಚಂಡ ಅಂದ್ರೆ ಪ್ರಖರ ಕೋಪದಿಂದ ಕೂಡಿದವನು. ಚಂಡಸ್ಯ ಮಹರ್ಷೇಃ ಕಂಡೋಹೋ ಮೃತಪುತ್ರಸ್ಯ ಶಾಪತಃ, ಅತ್ಯಂತ ಕೋಪಿಷ್ಠನಾದ ಮಹರ್ಷಿ ಎನಿಸಿದಂತಹ ಕಂಡುವಿನ ಆ ಶಾಪದಿಂದ, ಎಂಥ ಕಂಡು ಅಂದ್ರೆ ಮೃತಪುತ್ರಸ್ಯ, ಯಾರ ಮಗ ತೀರಿಕೊಂಡಿದ್ನೋ ಅಂಥ ಕಂಡು ಮಹರ್ಷಿಯ ಶಾಪದಿಂದ ನಿಸ್ಸತ್ವೇ ನಿಸ್ತರೌ ದೇಶೆ, ಶಾಪದಿಂದ ನಿಸ್ಸತ್ವಗೊಂಡಿತ್ತು. ಅಂದ್ರೆ ಸತ್ವ ಅಂದ್ರೆ ಜೀವಿಗಳು, ನಿಸ್ಸತ್ವ ಅಂದ್ರೆ ಜೀವಿಗಳಿಲ್ಲದವುಗಳು. ಸತ್ವಾ ಸತ್ವಾನೌ ಸತ್ವಾನಃ ಅಂತ, ಸತ್ವ ಅಂದ್ರೆ ಪ್ರಾಣಿಗಳು ಜೀವಿಗಳು ಅಂತ ಅರ್ಥ. ನಿಸ್ಸತ್ವ ಅಂದ್ರೆ ಜೀವಿಗಳಿಲ್ಲದ ಸ್ಥಿತಿ. ನಿಸ್ತರವು ಮರಗಿಡಗಳು ಇಲ್ಲ. ದೇಶೇ ಅಂತಹ ಪ್ರದೇಶದಲ್ಲಿ ನಿಚಿಕ್ಯುಹು ಹುಡುಕಿದವು. ವಿಚಿಕ್ಯುಹು ಅಂದ್ರೆ ಚಿಕಿತ್ಸೆ, ಅಂದ್ರೆ ಏನಿದೆ ಅಂತ ಕುತೂಹಲ ಬುದ್ಧಿಯಿಂದ ಸೀತೆಯ ಹುಡುಕಾಟವನ್ನು ನಡೆಸಿದವು. ಎಂಥ ಜಾಗ ಅಂದ್ರೆ ನಿರ್ಜಲೇ, ಅಲ್ಲಿ ನೀರಿಲ್ಲ, ಜೊತೆಗೆ ಆ ಅತ್ಯಂತ ಗೊಂಡಾರಣ್ಯ, ಪ್ರಾಣಿಗಳಿಲ್ಲ, ಪಕ್ಷಿಗಳಿಲ್ಲ, ಮರಗಳಿಲ್ಲ, ಏನೂ ಇಲ್ಲದಂತಹ ತೇ ಜಾಗದಲ್ಲಿ ತೇ ಕಪಯಃ ನಿಚಿ ವಿಚಿಕ್ಯುಹು ಹುಡುಕಾಡಿದವು. ಕಶ್ಚನ ಕಂಡುಹು ಇತಿ ಋಷಿಃ ತಸ್ಯ ದ್ವಾದಶವಾರ್ಷಿಕಃ ದ್ವಾದಶವರ್ಷೀಯಃ ಪುತ್ರಃ ವನೆ ನಿಲೀನಃ ಕುತ್ರ ಗತವಾನಿತ್ಯೇವ ನ ಜ್ಞಾತವಾನ್. ತಸ್ಯ ಸೂಚನಾಪಿ ನ ಕುತ್ರಾಪಿ ಲಬ್ಧ, ಕುತ್ರ ಅಸ್ತಿ ಜೀವಿತೋ ವಾ ಮೃತೋ ವಾ ಇತಿ. ಮೃತಃ ಇತ್ಯೇವ ತೇ ಅಜಾನನ್. ತೇನ ಚ ಕೋಪಃ ಜಾತಃ ಕಂಡೋಃ. ಚಂಡಕೋಪನಃ ಕಂಡುಃ ತದರಣ್ಯಮೇವ ಶಶಾಪ. ಕಿಮಿತಿ ಅತ್ರ ಪ್ರಾಣಿನಃ ಪಕ್ಷಿಣಃ ಸಸ್ಯ ಜಾತಯಃ ಏಕೇಪಿ ಅತ್ರ ನ ಉಷಿತಾಃ ಭವೇಯುಃ, ಅತ್ರ ತೇ ವಾಸಯೋಗ್ ತೇಷಾಂ ವಾಸಯೋಗ್ಯಂ ನ ಭವೇತ್. ವನಂ ನಿ ನಿಸ್ಸತ್ವಂ ಭವೇತ್, ವನಂ ನಿಸ್ತರು ಭವೇತ್, ತಥಾ ಶಪ್ ಶಪ್ ಶಪೆ ಇತಿ ಶಾಪಂ ಅದಾತ್. ತೇನ ಶಾಪೇನ ವನಂ ನಿರ್ಜೀವನಂ ಜಾತಂ. ಜೀವನಮಿತ್ಯುಕ್ತೆ ಜಲಂ, ನಿರ್ಜಲಂ ಜಾತಂ. ತೇನ ಜೀವಾನಾಂ ವಾಸಃ ಅಪಿ ನ ಅಭವತ್. ತೇನ ಚ ಗೊಂಡಾರಣ್ಯ ಇತಿ ಭಾಷಾಯಾಂ ಯದುಚ್ಯತೆ ತಾದೃಶೇ ದುರ್ಗಮೇ ವನೆ ಏತೆ ಕಪಯಃ ಸೀತಾ ಪರಿಮಾರ್ಗಣಾರ್ಥಂ ತತ್ರ ಸರ್ವತ್ರಪಿ ಪರಿಮಾರ್ಗಣಂ ಚಕ್ರುಃ ಇತಿ ಅಸ್ ಅಸ್ಯ ಶ್ಲೋಕಸ್ಯ ಭಾವಃ.
ಮಹರ್ಷೇಃ ಷಷ್ಠಿ ವಿಭಕ್ತಿ ಏಕವಚನ. ಮೃತಃ ಪುತ್ರಃ ಯಸ್ಯ ಸಹ ಮೃತಪುತ್ರಃ ತಸ್ಯ ಮೃತಪುತ್ರಸ್ಯ ಷಷ್ಠಿ ಏಕವಚನ. ಕಂಡೋಃ ಕಂಡುಹು ಶಬ್ದ ಉಕಾರಾಂತ ಪುಲ್ಲಿಂಗಃ ಷಷ್ಠಿ ಏಕ ಕಂಡೋಃ. ಚಂಡಸ್ಯ ಪುನಃ ಚಂಡಃ ಚಂಡಸ್ಯ ಷಷ್ಠಿ ಏಕ. ಶಾಪತಃ ತಸು ಪ್ರತ್ಯಯಾಂತಃ ಪ್ರತ್ಯಯಾಂತಂ ಅವ್ಯಯಂ ಶಾಪತಃ. ನಿಸ್ಸತ್ವೇ ನಿರ್ಗತಾಃ ಬಹು ಸತ್ವ ಶಬ್ದ ಸತ್ವ ಸತ್ವಾನೌ ಸತ್ವಾನಃ ಅಂತ ಇಟ್ಕೊಂಡ್ರೆ Tatvam ಸತ್ವೇ ಸತ್ವಾನಿ. ನಿರ್ಗತಾನಿ ಸತ್ವಾನಿ ಯಸ್ಮಾತ್ ಸಹ, ಎಲ್ಲಿಂದ ಪಕ್ಷಿಗಳು ಪ್ರಾಣಿಗಳು ಮರತೆ ಕಳಚಿಕೊಂಡಿವೆಯೋ, ಎಲ್ಲಿಂದ ದೂರವಾಗಿವೆಯೋ ಅದು ನಿಸ್ಸತ್ವ. ನಿಸ್ಸತ್ವೇ ಸಪ್ತಮಿ ಏಕ. ನಿಸ್ತರೌ ನಿರ್ಗತಾಃ ತರವಃ ಯಸ್ಮಾತ್ ಸಹ. ನಿರ್ ನಿರ್ಜಲಂ ನಿರ್ಗತಂ ಜಲಂ ಯಸ್ಮಾತ್ ಸಹ. ಇಂತಹ ಪ್ರದೇಶದಲ್ಲಿ ದೇಶೇ ಎಲ್ಲವೂ ಸಪ್ತಮಿ ಭಕ್ತಿ ಏಕವಚನ. ವಿಚಿಕ್ಯುಹು ಮಾರ್ಗಣಂ ಚಕ್ರುಹು ಇತ್ಯರ್ಥ. ಲಿಟ್ ಪ್ರಥಮ ಬಹು ನಿರ್ಜಲೆ ಸಪ್ತಮಿ ಏಕ ಅಥ ಅವ್ಯಯ ತೇ ಕಪಯಃ ಅಂತ ಪ್ರಥಮ ವಿಭಕ್ತಿ ಸಹತೌ ತೇ ಬಹುವಚನ. ಆ ಏಳನೇ ಸರ್ಗ ಐವತ್ತೆಂಟನೇ ಶ್ಲೋಕ ದೀಪ ಅವರು ಹೇಳಿ. ಗಿರಿಗಹ್ವರಮಾ ಗಿರಿಗಹ್ವರಮಾಪ್ಯನ್ಯತ್
ಗಿರಿಗಹ್ವರಮಾಪ್ನ ಮಾಪ್ನನ್ಯತ ಗಿರಿಹ ಗಿರಿಹ
ಪರಮಾಪ್ಯಾನ್ಯತ್
ಗಿರಿಗ
ದದೃಶುಃ ಕಾಂಚನಾಸುರಂ ಕಾಂಚನ
ಇನ್ನೊಂದ್ಸರಿ ಹೇಳಿ, ಕೇಳಿಸ್ತಿಲ್ಲ.
ದದೃಶು ದದೃಶುಃ ಕಾಂಚನ ದದೃಶುಃ ಕಂಚನಾಸುರಂ
ದದೃಶು ಕಂಚನಾಸುರಂ ದದೃಶು ಕಂಚನಾಸುರಂ.
ಮಾರೀಚ ಪುತ್ರಮತ್ರಸ್ತಂ
ಮಾರೀಚಪುತ್ರಮತ್ರಸ್ತಂ ಮಾರೀಚಪುತ್ರಮತ್ರಸ್ತಂ.
ರಾವಣಂ ತಂ ಶಶಂಕಿರೇ.
ರಾವಣಂ ತಂ ಶಂ ಶಶಂಕಿರೆ ರಾವಣಂ ತಂ ಶಶಂಕಿರೆ.
ಗಹ್ವರಂ ಅನ್ಯತ್ ಗಹ್ ಅನ್ಯತ್ ಗಿರಿಗಹ್ವರಂ.
ಆ ಕಪಿಗಳೆಲ್ಲ ಮತ್ತೊಂದು ಅಂದ್ರೆ ಈ ನಿರ್ಜಲವಾದ ಗೊಂಡಾರಣ್ಯವನ್ನ ಹುಡುಕಾಡಿ ಸೀತೆ ಸಿಗದೇ ಇದ್ದಾಗ ಪಕ್ಕದಲ್ಲಿದ್ದ ಮತ್ತೊಂದು ಗಿರಿಗಹ್ವರಂ ಆಪ್ಯ ಹೊಂದಿ ಅಲ್ಲೆಲ್ಲ ಸ್ವಲ್ಪ ಮರಗಿಡಗಳು ಇದ್ವು. ಕಷ್ಟ ಆಗಿದ್ದೇನೆಂದ್ರೆ ಕಪಿಗಳಿಗೆ ಈ ದುರ್ಗಮವಾದ ಕಾಡಿನಲ್ಲಿ ಆಹಾರಕ್ಕೇನು ಸಿಗ್ಲಿಲ್ಲ. ಅಲ್ಲೇ ತುಂಬಾ ಹುಡುಕಾಡಿದ್ದಾರೆ. ಶಪ್ತವಾದಂತಹ ಜಾಗದಲ್ಲೇ ಅನಿವಾರ್ಯವಾಗಿ ಸೀತೆಯನ್ನು ತುಂಬಾ ಕಾಲ ಹುಡುಕ್ಬೇಕಾಯ್ತು. ಅಲ್ಲಿ ಏನೂ ಇರ್ಲಿಲ್ಲ, ಆದ್ರಿಂದಾಗಿ ಅದು ಅವರಿಗೆ ಇನ್ನೂ ಕಷ್ಟ ಆಯ್ತು. ಹಾಗಾಗಿ ಆ ಕಾಂ ಕಂಚನ ಅಸುರಂ ದದೃಶು, ಆ ಕಪಿಗಳೆಲ್ಲ ಒಬ್ಬ ರಾಕ್ಷಸನನ್ನ ಕಂಡ್ರು. ಎಂಥ ಅಸುರ ಅಂತ ಅಂದ್ರೆ ಅವನು ಇನ್ನೊಬ್ಬ ರಾವಣನೇ ಇದ್ದಾಗಿದ್ದ. ರಾವಣಂ ತಂ ಶಶಂಕಿರೆ, ರಾವಣನೇ ಇರ್ಬೇಕು ಅಂತ ಅನ್ಕೊಂಡ್ರು. ಆದ್ರೆ ಅವ್ನು ಯಾರು ಅಂದ್ರೆ ಮರೀ ಮಾರೀಚ ಪುತ್ರಂ, ಮರೀಚಿಯ ಮಗ ಮಾರೀಚ ಅಂದ್ರೆ ಕಶ್ಯಪ, ಅವನ ಮಗ ರಾವಣ. ಆ ರಾವಣನನ್ನೇ ಈ ರಾಕ್ಷಸನಾಗಿ ಇಲ್ಲಿ ಬಂದಿದ್ದಾನೆ ಅಥವಾ ಇವನೇ ರಾವಣ ಇರಬೇಕು ಅಂತ ಒಬ್ಬ ಅಸುರನನ್ನು ನೋಡಿದ್ರು. ಅಸುರ ಯಾರು ಅಂತ ಮುಂದಿದೆ. ಒಟ್ಟಂತೂ ಅವರಿಗೆ ದೂರದಲ್ಲಿ ಕಂಚನ ಅಸುರಂ ತೇ ದದೃಶುಹು ಶಶಂಕಿರೆ. ಬೇರೆ ಬೆಟ್ಟವೊಂದನ್ನ ನೋಡಿದ್ರು, ಅದ್ರಲ್ಲೊಂದು ಗುಹೆ ಇತ್ತು. ಆ ಗುಹೆಯಲ್ಲಿ ಯಾರೋ ಒಬ್ಬ ಇದ್ದ. ಇವನು ಕಶ್ಯಪನ ಮಗನಾದ ಕಾಶ್ಯಪನ ಮಗನಾದ ರಾವಣನೇ ಇರ್ಬೇಕು ಅಂತ ಅವರೆಲ್ಲ ಸಂದೇಹ ಪಟ್ರು. ಗಿರೇಹ ಗಹ್ವರಂ ಗಿರಿಗಹ್ವರಂ, ಆ ದ್ವಿತೀಯ ವಿಭಕ್ತಿ ಏಕವಚನ ನಪುಂಸಕಲಿಂಗ. ಅನ್ಯತ್ ಅನ್ಯತ್ ಅನ್ನೋದು ಇನ್ನೊಂದು ಅನ್ನುವ ಅರ್ಥದಲ್ಲಿ. ದದೃಶುಹು ದದರ್ಶ ದದೃಶತುಹು ದದೃಶುಹು ಲಿಟ್ ಪ್ರಥಮ ಬಹು. ಕಂಚನ ಅಸುರಂ, ಕಂಚನ ಅವ್ಯಯ, ಅಸುರಂ ದ್ವಿತೀಯ ವಿಭಕ್ತಿ ಏಕವಚನ. ಮಾರೀಚ ಪುತ್ರಂ, ಮಾರೀಚ ಪುತ್ರ ಅಂತ ಅನ್ನೋದು ಮರೀಚ ಮರೀಚೇಹೇ ಅಪತ್ಯಂ ಮಾರೀಚಃ, ಮಾರೀ ಮಾರೀಚಸ್ಯ ಪುತ್ರಃ ಮಾರೀಚ ಪುತ್ರಃ ತಂ ಮಾರೀಚ ಪುತ್ರಂ. ಅತ್ರಸ್ತಂ, ಭಯನೇ ಇಲ್ಲ ಇವರನ್ನು ನೋಡಿದ್ರೆ. ತ್ರಸ್ತ ಅಂದ್ರೆ ಭಯಗೊಂಡವ, ಅತ್ರಸ್ತ ಅಂದ್ರೆ ನಿರ್ಭೀತವಾದ ರಾಕ್ಷಸನನ್ನು ರಾವಣಂ ತಂ ಶಶಂಕಿರೆ, ರಾವಣಂ ದ್ವಿತೀಯ ವಿಭಕ್ತಿ ಏಕವಚನ, ತಂ ದ್ವಿತೀಯ ವಿಭಕ್ತಿ ಏಕವಚನ, ಶಶಂಕಿರೆ ಶಕಿ ಶಂಕಾಯಾಮ್ ಲಿಟ್ ಪ್ರಥಮ ಬಹು. ಕಪಿಗಳೆಲ್ಲ ಇವನ್ ಯಾರೋ ರಾಕ್ಷಸ ಅಂತ ಅಷ್ಟೇ ತಿಳ್ಕೊಳ್ಳಿಲ್ಲ, ಇವನು ಬಹುಶಃ ರಾವಣನೇ ಇರಬೇಕು. ಈ ಗಹ್ವರವಾದ ಕಾಡಿನಲ್ಲಿ ಗಹ್ವರವಾದ ಗುಹೆಯಲ್ಲಿ ಇಲ್ಲೆಲ್ಲೋ ಅಡಗಿ ನಮಗೆ ಕಾಣಿಸ್ತಾ ಇದ್ದಾನೆ ಅಂದ್ರೆ ಇವನೇ ರಾಕ್ಷಸನಾದ ರಾವಣನಿರ್ಬೇಕು ಅಂತ ಅವ್ರು ಒಂದ್ಸರ್ತಿ ಸಂದೇಹ ಬಂತ ಅವರಿಗೆ. ಅದೇನು ಅಂತ ಮತ್ತೆ ನೋಡೋಣ.
ಭೂಷಣ್ ಅವರು. ಅಂಗದಸ್ತಂ ಅಭಿದ್ರುತ್ಯ
ಅಂಗದಂ ಸ್ಕ್ರೀನ್ ಕಾಣ್ತಾ ಇಲ್ಲ ಸರ್.
ಅಂಗದಸ್ತಮಭಿದ್ರುತ್ಯ
ಅಂಗದಸ್ತಮಭಿದ್ರುತ್ಯ ಅಂಗದಸ್ತಮಭಿದ್ರುತ್ಯ
ತಿಷ್ಠೇತಿ ನಿಷ್ಠುರಂ
ತಿಷ್ಠ ತಿಷ್ಠೇತಿ ನಿಷ್ಠುರಂ ತಿಷ್ಠ ತಿಷ್ಠೇತಿ ನಿಷ್ಠುರಂ
ಘಾತೇನ ಘೋರೇಣ
ಮುಷ್ಟಿಘಾತೇನ ಘೋರೇಣ ಮುಷ್ಟಿಘಾತೇನ ಘೋರೇಣ
ನಾಮರವೈರಿಣಂ.
ಜಘಾನಾಮರವೈರಿಣಂ ಜಘಾನಾಮರವೈರಿಣಂ.
ಒಬ್ಬ ರಾಕ್ಷಸನ ನೋಡಿದವನು ಯಾರು ಏನು ಅಂತ ರಾಮಾಯಣದಲ್ಲಿ ಇದ್ದ ಹಾಗಿಲ್ಲ. ಅಲ್ಲಿರುವ ಸಾರ ಹೀಗಿದೆ. ಸೋಪಿ ಮಾರೀಚತನಯಃ ನಷ್ಟಾಹಸ್ಥ ಇತ್ಯ ಇತ್ಯಬ್ರವೀದ್ ಬಲಿ ಅಭ್ಯಧಾವತ್ ಸಂಕ್ರುದ್ಧಃ ಮುಷ್ಟಿಮುದ್ಯಮ್ಯ ದಕ್ಷಿಣಂ ತಮಾಪತಂತಂ ತರಸ ವಾಲಿಪುತ್ರೋಂಗದಸ್ತದಾ ರಾವಣೋಯಮಿತಿ ಜ್ಞಾತ್ವಾ ತಳೇನಾಭಿಜಘಾನಃ. ಅಲ್ಲಿ ಕಾಡಿನಲ್ಲಿ ಸಿಕ್ಕಿದಂತಹ ರಾಕ್ಷಸನ ಬಗ್ಗೆ ಹೇಳಿದಾಗ ಇದೇ ಈ ಶ್ಲೋಕದ ಭಾವವನ್ನೇ ಮೂ ನಾಲ್ಕು ಸಾಲಲ್ಲಿ ಹೇಳಿದ್ದನ್ನು ಇಲ್ಲಿ ಒಂದೇ ಸಾಲಲ್ಲಿ ಮುಗಿಸಿದ್ದಾರೆ. ಆ ಅತ್ಯಂತ ಅಂದ್ರೆ ಆ ಎದುರುಗಡೆ ಸಿಕ್ಕಿದ ರಾಕ್ಷಸ ಅವನ ಹತ್ರ ಏನೋ ಕೇಳಿದ್ರು, ಅವನು ಸರಿಯಾಗಿ ಉತ್ತರ ಕೊಡ್ಲಿಲ್ಲ. ಅಯ್ಯೋ ಎಲ್ಲೋ ಹೋಗಿರ್ತಾರೆ ಅನ್ನೋ ತರ ಬಲಿಷ್ಠ ತುಂಬಾ ಅಸಡ್ಡೆ ಉತ್ತರ ಕೊಟ್ಟ. ಆಗ ಇವರು ಅದರಲ್ಲಿ ಮುಖ್ಯವಾಗಿ ವಾಲಿಯ ಮಗನಾದಂತಹ ಅಂಗದ ಕೋಪಗೊಂಡು ಮುಷ್ಟಿಯನ್ನು ಹಿಡಿದು ಬಲಗೈಯಿಂದ ಅವನ ಕಡೆಗೆ ವೇಗವಾಗಿ ಹಾರಿ ಎದೆಗೆ ಗುದ್ದಿದ. ಅವನ ತಲೆಯಲ್ಲೇ ರಾವಣೋ ಎಂ, ಇವನು ರಾವಣನೇ ಅಂತ ಮನಸ್ಸಿನಲ್ಲಿ ಅಂದುಕೊಂಡು ಅಭಿಜಘಾನ ಜೋರಾಗಿ ಎದೆಗೆ ಗುದ್ದಿದ. ಅಂಗದಸ್ತಂ ಅಭಿದ್ರುತ್ಯ, ಅಂಗದನು ಆ ರಾಕ್ಷಸನ ಎದುರುಗಡೆ ಓಡಿ ತಿಷ್ಠ ತಿಷ್ಠ ನಿಲ್ಲು ನಿಲ್ಲು ಅಂತ ಸ್ವಲ್ಪವೂ ಕರುಣೆ ತೋರದೆ ನಿಷ್ಠುರವಾಗಿ ಮಾತಾಡ್ತಾ ಘೋರೇಣ ಮುಷ್ಟಿಘಾತೇನ, ಅತ್ಯಂತ ತೀಕ್ಷ್ಣವಾದ ಮುಷ್ಟಿಯ ಏಟಿನಿಂದ ಅಮರವೈರಿಣಂ, ಅವನು ವಸ್ತುತಃ ದೇವತೆಗಳಿಗೆ ಉಪದ್ರವ ಕೊಟ್ಟವನೇ, ಅದನ್ನ ತಿಳ್ಕೊಂಡಿದ್ದಾರೆ. ಅಮರವೈರಿಣಂ, ಶತ್ರುಗಳಾದ ದೇವತೆಗಳಿಗೆ ಶತ್ರು ಎನಿಸಿದಂತಹ ಆ ರಕ್ಕಸನನ್ನು ಜಘಾನ ಕೊಂದನು. ಅಂದ್ರೆ ಅವ್ರಿಗೆ ತಲೆಯಲ್ಲಿ ರಾವಣನೇ ಇದ್ರೆ ಒಂದು ಸರ್ತಿ ಹೊಡೆದು ಮುಗಿಸಿದ್ರೆ ಆಮೇಲೆ ಸೀತೆ ಹುಡುಕಾಟ ಸುಲಭ ಆಗುತ್ತೆ ಅಂತ ಅಂದುಕೊಂಡು ಕೈ ಅಂಚಿನಿಂದ ಎದೆಗೆ ಬಡಿದ. ಏನಾಯ್ತು?
ಸಹನವರು. ಸನ್ನದಂತೋ ರಿಪೌ ಸನ್ನೇ
ಸನ್ನದಂತೋ ರಿಪೌ ಸನ್ನೆ ಸನ್ನದಂತೋ ರಿಪೌ ಸನ್ನೆ.
ತತ್ರ ವಿಚಿತ್ಯತೆ
ತತ್ರ ತತ್ರ ವಿಚಿತ್ಯತೆ ತತ್ರ ತತ್ರ ವಿಚಿತ್ಯತೆ.
ಸೀತಾಮದೃಷ್ಟ್ವಾ ಸೀದಂತಃ
ಸೀತಾಂ ದೃಷ್ಟ್ವಾ ಸೀದಂತ ಸೀತಾಂ ದೃಷ್ಟ್ವಾ ಸೀದಂತ.
ಸಾಲಮೂಲಮುಪಾವಿಶನ್.
ಸಾಲಮೂಲಮುಪಾವಿಶನ್ ಸಾಲಮೂಲಮುಪಾವಿಶನ್.
ಇಲ್ಲಿ ಮತ್ತೊಂದು ವಿಷಯ ಆ ಪ್ರಸ್ತುತಪಡಿಸ್ತಾ ಇದ್ದಾರೆ. ಶತ್ರುಗಳ ಗುಟ್ಟನ್ನ ಏನು ಅರ್ಥ ಮಾಡಿಕೊಂಡ್ರು ಕಪಿಗಳು. ಕೊನೆಗೆ ಅವ್ನು ನೋಡಿದ್ರೆ ರಾವಣ ಅಲ್ಲ ಅಂತ ಆದಾಗ ಸೀತೆ ಅಂತೂ ಸಿಗ್ಲಿಲ್ಲಲ್ಲ ಅಂತ ಯೋಚನೆಯಿಂದ ಸಾಲವೃಕ್ಷದ ಬುಡದಲ್ಲಿ ಕೂತರು ಅಂತ ಅನ್ನುವ ಅಂಶ ಇದೆ. ನಾಳೆ ಅದರ ಅರ್ಥಾನುಸಂಧಾನ ಮಾಡೋಣ. ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣ ಅರ್ಪಣಮಸ್ತು.